ಅಕ್ಷಯ ತೃತೀಯ ಬಂತು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡುವಂಥದ್ದು ಚಿನ್ನಾಭರಣಗಳನ್ನ ಖರೀದಿ ಮಾಡಬೇಕು ಅನ್ನುವಂಥದ್ದು. ನ್ಯೂ ಮಾನಕ ಜುವೆಲರ್ಸ್ನಲ್ಲಿರುವಂಥ ಆಫರ್ಗಳು ಏನೇನು? ನಮಸ್ಕಾರ ವೀಕ್ಷಕರೇ, ಅಕ್ಷಯ ತೃತೀಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಹಾವಿಷ್ಣುವಿನ ಆರನೇ ಅವತಾರವಾದ ದಿನ, ಪರಶುರಾಮನ ಅವತಾರವಾದ ದಿನ, ಕೃತಾಯುಗ ಮುಗಿದು ತ್ರೇತಾಯುಗ ಆರಂಭವಾದ ದಿನ ಅಂತ ಹೇಳಿದ್ರೆ ಅದು ಅಕ್ಷಯ ತೃತೀಯ. ಈ ಒಂದು ಮಹತ್ವವಾಗಿರುವಂಥ ಅಕ್ಷಯ ತೃತೀಯದ ದಿನ ಸಂಪತ್ತನ್ನು ಖರೀದಿ ಮಾಡಬೇಕು. ಸಂಪತ್ತಿನ ರೂಪದಲ್ಲಿ ಮೂಲವಾಗಿ ಬರುವಂತಹ ವಸ್ತುಗಳನ್ನು ಖರೀದಿ ಮಾಡಿದರೆ ವರ್ಷ ಪೂರ್ತಿ ಶುಭ ಆಗುತ್ತೆ, ಹಲವು ವಿಶೇಷತೆಗಳಿಂದ ಕೂಡಿರುತ್ತೆ ಅನ್ನುವಂಥದ್ದು ನಂಬಿಕೆ. ಹಾಗಾಗಿ ಅಕ್ಷಯ ತೃತೀಯ ಬಂತು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡುವಂಥದ್ದು ಚಿನ್ನಾಭರಣಗಳನ್ನು ಖರೀದಿ ಮಾಡಬೇಕು ಅನ್ನುವಂಥದ್ದು. ಚಿನ್ನಾಭರಣಗಳ ಬೆಲೆ ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು, ಲಕ್ಷದ ಗಡಿದಾಡ್ತಾ ಇದೆ. ಆದರೂ ಕೂಡ ಚಿನ್ನ, ಬೆಳ್ಳಿ, ವಜ್ರ ಯಾವುದಾದ್ರೂ ಒಂದನ್ನು ಖರೀದಿ ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಗ್ರಾಹಕರಲ್ಲಿ ಕೂಡ ಇರುವಂಥದ್ದು. ಹಾಗಾಗಿ ಚಿನ್ನಾಭರಣಗಳನ್ನ ಖರೀದಿ ಮಾಡೋದಕ್ಕಾಗಿ ಚಿನ್ನಾಭರಣ ಮಳಿಗೆಯತ್ತ ಮುಖ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ನ್ಯೂ ಮಾನಕ ಜುವೆಲರ್ಸ್ನಲ್ಲಿ ಗ್ರಾಹಕರಿಗಾಗಿ ಸ್ಪೆಷಲ್ ಆಗಿರುವಂಥ ಆಫರನ್ನು ಹಾಕಿದ್ದಾರೆ. ಹಾಗಾಗಿ ನ್ಯೂ ಮಾನಕ ಜುವೆಲರ್ಸ್ನಲ್ಲಿರುವಂಥ ಆಫರ್ಗಳು ಏನೇನು, ಗ್ರಾಹಕರ ರೆಸ್ಪಾನ್ಸ್ ಯಾವ ರೀತಿಯಾಗಿದೆ, ಮಾಲಕರು ಏನು ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ತೆ ಸರ್, ಅಕ್ಷಯ ತೃತೀಯ ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ, ಏನೆಲ್ಲ ಆಫರ್ಗಳು ಗ್ರಾಹಕರ ಮುಂದಿಟ್ಟಿದ್ದೀರಿ?
ನಮಸ್ತೆ. ಇವತ್ತು ನಮಗೆ ಅಕ್ಷಯ ತೃತೀಯದ್ದು ಭಯಂಕರ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಮ್ಮದು ಆಫರ್ಗಳು ಏನಂತ ಹೇಳಿದರೆ, ಪ್ರತಿ ಗ್ರಾಮಿಗೆ 250 ರೂಪಾಯಿ ಆಫ್ ಪ್ರತಿ ಗ್ರಾಮ್ ಚಿನ್ನ ಖರೀದಿಗೆ, ಮತ್ತು ಬೆಳ್ಳಿ ಖರೀದಿಗೆ 4000 ರೂಪಾಯಿ ಒಂದು ಕಿಲೋಕ್ಕೆ ನಾವು ಕೊಟ್ಟಿದ್ದೇವೆ. ಮತ್ತು ನೀವು 2 ಗ್ರಾಮಿಂದ ಮೇಲೆ ಯಾವುದೇ ಚಿನ್ನ ಈಗ ಪರ್ಚೇಸ್ ಮಾಡಿದ್ದಕ್ಕೆ ನಮ್ಮದೊಂದು ಅದಕ್ಕೊಂದು ಸಣ್ಣ ಒಂದು ಆಕರ್ಷಕ ಬಹುಮಾನವನ್ನು, ಅಂದರೆ ಗಿಫ್ಟನ್ನು ಕೊಡ್ತಾ ಇದ್ದೇವೆ ನಾವು. ಹಾಗಾಗಿ ಇವತ್ತು ನಮಗೆ ಪ್ರತಿ ವರ್ಷದ ಅಕ್ಷಯ ತೃತೀಯಕ್ಕಿಂತಲೂ ಇವತ್ತು ಈ ವರ್ಷ ಒಂದು ಭಯಂಕರ ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ.
ಓಕೆ ಸರ್, ಇವಾಗ ಬೆಲೆ ಏರಿಕೆ ಆಗ್ತಾ ಇದೆ ಚಿನ್ನಾಭರಣದ್ದು. ಹಾಗಾಗಿ ತುಂಬಾ ಜನ ಲೈಟ್ ವೆಯ್ಟಲ್ಲೇ ನಮಗೆ ಜಾಸ್ತಿ ಗ್ರಾಮ್ ಬರೋ ರೀತಿಯಾದಂಥ ಚಿನ್ನಾಭರಣಗಳು ಬೇಕು ಅನ್ನುವಂಥ ವೆಯ್ಟಲ್ಲಿ ಇರ್ತಾರೆ. ಅಂಥವರಿಗೂ ಕೂಡ ಏನು?
ಅದು ಕೂಡ ಈಗ ಹೇಗೆ ಅಂತ ಹೇಳಿದರೆ, ಈ ರೇಟಿನ ಚಿನ್ನದ ರೇಟ್ ಜಾಸ್ತಿ ಆದ ಕಾರಣ ಜನರದ್ದು ಬೇಡಿಕೆ ಹೇಗೆ ಆಗಿದೆ ಅಂತ ಹೇಳಿದರೆ, ನಿಮಗೆ ಈಗ ದೊಡ್ಡ ಒಂದು ಆಭರಣ ಅವರಿಗೆ ಇಷ್ಟ ಆಗಿರ್ತದೆ, ಆದರೆ ಅದರಲ್ಲಿ ವೇಟ್ ಮುಂಚೆ ಹೇಗಿರ್ತಿತ್ತು ಅಂದರೆ ಜಾಸ್ತಿ ಇರ್ತಿತ್ತು. ಈಗ ಹೇಗಾಗಿದೆ, ಆ ಟ್ರೆಂಡನ್ನು ನಾವು ಲೈಟ್ ವೇಟಲ್ಲಿ ಬರ್ತಾ ಉಂಟು ಈಗ ಅಂಥದ್ದೆಲ್ಲ. ಈ ಯಾವುದೇ ಈಗ ಆ್ಯಂಟಿಕ್ ಆಗಲಿ ಅಥವಾ ಸ್ಟೋನಿದು ಐಟಮ್ ಆಗಲಿ, ಪ್ರತಿಯೊಂದು ಆಭರಣವನ್ನು ನಾವು ಆದಷ್ಟು ಕಡಿಮೆ ವೇಟಿಗೆ ಮಾಡಿಕೊಂಡು ಅದಕ್ಕೂ ಕೂಡ ನಮಗೊಂದು ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಉಂಟು. ನಮ್ಮಲ್ಲೀಗ ಆ್ಯಕ್ಚುಲಿ ನಿಮಗೆ ಆ್ಯಂಟಿಕ್ ನೆಕ್ಲೆಸಸ್ಗಳು ಹೇಳಲಿಕ್ಕೆ ಹೋದರೆ ಸಾಧಾರಣ ನಿಮಗೆ 1 ಪೌನಿಂದಲೇ ಸ್ಟಾರ್ಟ್ ಉಂಟು ಶಾರ್ಟ್ ನೆಕ್ಲೆಸಸ್ ಹಾಗೆ.
ವೀಕ್ಷಕರೇ, ಸಂಪತ್ತಿನ ರೂಪದಲ್ಲಿ ಅಕ್ಷಯ ತೃತೀಯದ ದಿನ ಚಿನ್ನಾಭರಣವನ್ನ ಗ್ರಾಹಕರು ಖರೀದಿ ಮಾಡ್ತಾ ಇದ್ದಾರೆ. ಅಕ್ಷಯ ತೃತೀಯದ ಹಿನ್ನೆಲೆಯಲ್ಲಿ ಮಾನಕ ಜ್ಯುವೆಲರ್ಸ್ನಲ್ಲಿ ವಿಶೇಷವಾಗಿರುವಂಥ ಆಫರ್ಗಳನ್ನು ಕೂಡ ಆ್ಯಡ್ ಮಾಡಿರುವಂಥದ್ದು. ಹಾಗಾಗಿ ಅಕ್ಷಯ ತೃತೀಯದ ಸಂಭ್ರಮದಲ್ಲಿ ಚಿನ್ನಾಭರಣವನ್ನು ಖರೀದಿ ಮಾಡುವಂತಹ ಸಂಭ್ರಮ ಗ್ರಾಹಕರದಾಗಿದೆ. ಹಲವಾರು ವರ್ಷಗಳಿಂದ ನಂಬಿಕೆ, ಗುಣಮಟ್ಟವನ್ನು ಕಾಯ್ದುಕೊಂಡು ಗ್ರಾಹಕರಿಗೆ ಸೇವೆಯನ್ನು ನೀಡ್ತಾ ಇರುವಂಥ ಮಾನಕ ಜ್ಯುವೆಲರ್ಸ್ನಲ್ಲಿ ಅಕ್ಷಯ ತೃತೀಯದ ಆಫರ್ ಏನೆಲ್ಲ ಇತ್ತು, ಗ್ರಾಹಕರ ರೆಸ್ಪಾನ್ಸ್ ಯಾವ ರೀತಿಯಾಗಿತ್ತು ಅಂತ ನೋಡಿದ್ರಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನದು ಇಂದಿರಾ ಅಂತ.
ಇಂದಿರಾ, ಓಕೆ. ಇವತ್ತೇನೆಲ್ಲ ಪರ್ಚೇಸ್ ಮಾಡಿದ್ರಿ?
ಇವತ್ತು ಒಂದು ಮಾಲೆ ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದು.
ಓಕೆ, ಮಾನಕಕ್ಕೆ ಫಸ್ಟ್ ಟೈಮ್ ಬರ್ತಿರೋದು?
ಅಲ್ಲ, ನಾವು ಮೊದಲಿಂದಲೇ ಬರ್ತೇವೆ. ತುಂಬ ಇಲ್ಲಿ ಮಾಡಿಸಿದ್ದೇವೆ, ಚೆನ್ನಾಗಿದೆ.
ಜುವೆಲ್ಸ್ ಎಲ್ಲ
ಚೆನ್ನಾಗಿದೆ ಅಂತ ಅಂದಿದ್ದು. ಹಾಂ.
ಎಲ್ಲಿಂದ ಬಂದಿದ್ದು?
ನಾವು ಮಡಿಕೇರಿಯಿಂದ.
ಮಡಿಕೇರಿಯಿಂದ.
ವಿರಾಜಪೇಟೆ.
ಓಕೆ, ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದ್ರೆ ಏನಾದ್ರೂ ಸ್ಪೆಷಲ್ ಇರಲೇಬೇಕು.
ಅದೇ.
ಮಾನಕದ ಬಗ್ಗೆ?
ಒಳ್ಳೆ, ಎಂತ ಹೇಳುದು, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಮತ್ತು ಏನು, ನಮಗೆ ಮೊದಲಿಂದ ಪರಿಚಯ ಇದ್ದ ಕಾರಣ ನಮ್ಮ ಒಂಥರ ಏನು ಈ ಒಳ್ಳೆ ಫ್ಯಾಮಿಲಿಯವರಾಗೆ ಒಳ್ಳೆ ಇದಾಗ್ತದೆ ಅಂತ.
ಅಕ್ಷಯ ತೃತೀಯಕ್ಕೆ ಸ್ಪೆಷಲ್ ಆಗಿರುವಂಥ ಆಫರ್ಗಳನ್ನ ಕೂಡ ಆ್ಯಡ್ ಮಾಡಿ
ಆ್ಯಡ್ ಈ ಅಕ್ಷಯ ತೃತೀಯದ ಏನು ಆಫರೆಲ್ಲ ಇದೆ ಈಗ, ತಗೊಳ್ಳುವ ಅಂತ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.